ಹಕ್ಕೂ ಕೂಡ ಇರ್ತಿರ್ಲಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾಚಿ ಆಗಬೇಕು ಅವರಿಗೆ ಮಾನ ಮರ್ಯಾದೆ ಏನೂ ಇಲ್ಲ ಅವರಿಗೆ ಬೆಲೆ ಏರಿಕೆಯನ್ನು ನೀವು ಯದ್ವಾ ತದ್ವಾ ಏರಿಸಿ ಇವತ್ತು ಅಗತ್ಯ ವಸ್ತುಗಳು ಬೆಲೆ ಏರಿಕೆ ಆಗ್ಬಿಟ್ಟಿದೆ ಸಿದ್ದರಾಮಯ್ಯನವರ ಸರ್ಕಾರ ಬೆಲೆ ಏರಿಕೆ ಎಲ್ಲೇ ஏரிக்கை மாட்டி அந்த மாதிரி ஹே்த்தி இது சத்யக்கெல்லாம் தூரவாத கூத்துல ஏ யார் யார் ದಯವಿಟ್ಟು ಎಲ್ಲರೂ ಕುಳತ್ಕೊಳ್ಳಿ ದಯವಿಟ್ಟು ಪೊಲೀಸರು ಅದೇನು ನೋಡ್ಕೊಳ್ಳಿ ದಯವಿಟ್ಟು ಎಲ್ಲರೂ ಕುಳ್ತ್ಕೊಳ್ಳಿ ಈ ಕಡೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾತನಾಡ್ತಿದ್ದಾರೆ ದಯವಿಟ್ಟು ಈ ಕಡೆ ಎಲ್ಲರೂ ಕುಳತ್ಕೊಳ್ಳಿ ಅಲ್ಲೇನಿಲ್ಲ ಏನಿಲ್ಲ ನೋಡ್ತಾ ಇದ್ದಾರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಬೋಲು ಭಾರತ್ ಮತ ಪೊಲೀಸ್ ಸಿದ್ದರಾಮಯ್ಯ ಸಾಹೇಬ್ರಿಗೆ ನೋಡ ಬರ ಇಲ್ಲಿ ಯಾವ ನಾವ್ ನೋ ನೋ ನೋಯ್ ಏ ಬರ ಇಲ್ಲಿ ಬರ ಇಲ್ಲಿ गाओ न न इस पे येन मारता भ्रष्ट केंद्र सरकार के भ्रष्ट बीजेपी केंद्र सरकार के भ्रष्ट बीजेपी केंद्र सरकार के बोलो भारत माता की जय कांग्रेस सिधरामय साहेब के डीके शिवकुमार साहेब के सतीश जर्केवळी साहेब के बोलो भारत माता की जय दुष्ट बीजेपी केंद्र सरकार के आ दैवेटゥ ಎಲ್ಲರೂ ಶಾಂತರ ಇತೆನ ಕುಳ್ತಕೋಳಿ ಕುಳ್ತಕೋಳರೆ ಎಲ್ಲರೂ ಕುದ್ಗಳಿ ಪೀಸ್ ಕುದ್ಗಳ್ರಿ ಬಿಜೆಪಿ ಯವರು आरएसಎಸ್ ನವರು ಎಲ್ಲ ಕಡೆ ಇದೇ ರೀತಿ ಶಾಂತಿಯನ್ನ ಕರಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಸಮಾಜದಲ್ಲಿ ಬೆಂಕಿ ಹಚ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಸಮಾಜವನ್ನು ಒಡಿತಕ್ಕಂಥ ಕೆಲಸವನ್ನು ಮಾಡ್ತಾರೆ ನಾವು ಈ ಬಿಜೆಪಿಯವರ ಗೊಡ್ಡು ಪ್ರಯತ್ನಗಳಿಗೆ ಎದುರಲ್ಲ ಇವರನ್ನ ಸಾರ್ವಜನಿಕವಾಗಿ ಎದುರಿಸ್ತಕ್ಕಂಥ ಶಕ್ತಿ ನಮಗಿದೆ ಅಂತಕ್ಕಂಥದನ್ನ ಅವ್ರಿಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ನಮ್ಮ ಕಾರ್ಯಕರ್ತರಿಗೆ ನಾವು ಆರ್ ಎಸ್ ಎಸ್ ನವರನ್ನ ಬಿಜೆಪಿಯವರನ್ನ ನೋಡ್ಕೊಳ್ಳಿ ಅಂತ ಹೇಳಿದ್ರು ಸಾಕು ಅವರು ಬಾಲ ಬಿಚ್ಚಲಿಕ್ಕೆ ಸಾಧ್ಯ ಇಲ್ಲ ಅದರಿಂದ ಇಂಥ ದುಷ್ಕೃತಿಗಳನ್ನ ಮಾಡ್ತಾರಲ್ಲ ಬಿಜೆಪಿಯವರು ಇವರಿಗೆ ಇಡೀ ಕಾಂಗ್ರೆಸ್ನ ಕಾರ್ಯಕರ್ತರ ಪರವಾಗಿ ಅವರಿಗೆ ಧಿಕ್ಕಾರ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾಚಿಕೆ ಆಗಲ್ಲ ನಿಮಗೆ ಬೆಲೆ ಏರಿಕೆ ಇವತ್ತು ಕಾರಣಕರ್ತರು ಯಾರು ಬೆಲೆ ಏರಿಕೆ ಇವತ್ತು ಏನಾದರೂ ಆಗಿದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಚಿನ್ನದ ಬೆಲೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇತ್ತು ಇವತ್ತು ಒಂದು ಲಕ್ಷ ರೂಪಾಯಿ ಆಗಿದೆ ಒಂದು ಲಕ್ಷ ರೂಪಾಯಿ ಆಗಿದೆ ಇದಕ್ಕೆ ಯಾರು ಕಾರಣ ನಾವು ಕಾರಣನಾ ಕಾರಣನ ಕಾರಣನಾ ಕಾರಣ ನರೇಂದ್ರ ಮೋದಿ ಮತ್ತು ಬಿಜೆಪಿ ಅಮಿತ್ ಶಾ ಕಾರಣ ಅಂತ ತಿಳಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ರಾಗಿ ಬೆಲೆ ಗೋಧಿ ಬೆಲೆ ಅಕ್ಕಿ ಬೆಲೆ ಮಜ್ಜಿಗೆ ಬೆಲೆ ಹಾಲಿನ ಬೆಲೆ ಮೊಸರಿನ ಬೆಲೆ ಏಯ್ ಕೂತ್ಕೊಂಡ್ರಿ ನೋಡ್ರಿ ಅಲ್ಲಿ ಅವ್ರ ಏನ್ ನೋಡಬೇಡ್ರಿ ಎಲ್ಲ ನೋಡ್ರಿ ಎಲ್ಲಾ ಸವಾಲು ಇದೆ ಈ ಕಡೆ ನೋಡ್ರಿ ಈ ಕಡೆ ಕಾಂಗ್ರೆಸ್ ಪಕ್ಷಕ್ಕೆ ಕೇ ಹಾ ದಯವಿಟ್ಟು ಎಲ್ಲರೂ ಈ ಕಡೆ ನೋಡ್ರಿ ಏಯ್ ಕೂತ್ಕೊಳ್ರಿ ಎಲ್ಲ ಕೂತ್ಕೊಳ್ರಿ ಪ್ಲೀಸ್ ಆ ಕಡೆ ಏನ್ ನೋಡಕ್ ಹೋಗ್ಬೇಡಿ ಕೂತ್ಕೊಳ್ಳಿ ಅವ್ರು ಓದ್ ಅವ್ರ ಯಾರ ಒಬ್ಬ ಬಂದಿದ್ದ ಓದ ಬಲ್ಲು ಹಾ ಬೊಲೋ ಸಿದ್ದರಾಮಯ್ಯ ಸಾಬ್ರಿಗೆ ಸಿದ್ದರಾಮಯ್ಯ ಸಾಹೇಬರಿಗೆ ಜೈ ಕಾಂಗ್ರೆಸ್ ಜೈ ಜೈ ಕಾಂಗ್ರೆಸ್ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ನಾವ್ಯಾರು ಕೂಡ ಇದರಲ್ಲ ಮತ್ತೆ ಈ ನಿಮ್ಮ ಕೇಂದ್ರ ಸರ್ಕಾರ ಬೆಲೆ ಏರಿಕೆಯನ್ನು ಮಾಡಿದೆ ಅದರ ವಿರುದ್ಧ ಪ್ರತಿಭಟನೆಯನ್ನು ನಿಲ್ಲಿಸಲ್ಲ ನಿಮಗೆ ನಾಚಿಕೆ ಆಗಬೇಕು ಅಧಿಕಾರದಲ್ಲಿ ಇದ್ರಿ ನಾಲ್ಕು ವರ್ಷಗಳ ಕಾಲ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂತ ವಿಧಾನಸಭಾ ಚುನಾವಣೆಯಲ್ಲಿ ನೀವು ಏನು ಹಿಂಭಾಗದಿಂದ ಅಧಿಕಾರಕ್ಕೆ ಬಂದಿದ್ರಿ ನಿಮ್ಮ ನಿಮ್ಮನ್ನ ಸೋಲಿಸಿ ನೂರ ಮೂವತ್ತಾರು ಸ್ಥಾನಗಳನ್ನು ನಮಗೆ ಕೊಟ್ಟರು ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆ ಕೂಡ ನಾವೇ ಗೆಲ್ತೀವೋ ಹೊರತು ಭಾರತೀಯ ಜನತಾ ಪಕ್ಷ ಯಾವತ್ತೂ ಕೂಡ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ನೀವು ಎರಡ್ ಸಾವಿರದ ಎಂಟು ಎರಡ್ ಸಾವಿರದ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ್ ಮೂರು ಯಾವಾಗ ಜನರ ಆಶೀರ್ವಾದವನ್ನು ಪಡೆದು ಅಧಿಕಾರಕ್ಕೆ ಬಂದಿದ್ರಿ ಹೇಳಿ ನೋಡೋಣ ಬಿಜೆಪಿಯವರು ಎರಡ್ ಸಾವಿರದ ಎಂಟರಲ್ಲಿ ಸಂಪೂರ್ಣ ಬಹುಮತವನ್ನು ಪಡೆದಿರಲಿಲ್ಲ ಎರಡು ಸಾವಿರದ ಹದಿಮೂರರಲ್ಲಿ ಪಡೀಲಿಲ್ಲ ಎರಡು ಸಾವಿರದ ಹದಿನೆಂಟರಲ್ಲಿ ಪಡಿಲಿಲ್ಲ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಡೆಯಲಿಲ್ಲ ನೀವು ಆಪರೇಷನ್ ಕಮಲದ ಮೂಲಕ ಅಧಿಕಾರಕ್ಕೆ ಬಂದು ಈ ದೇಶವನ್ನ ಹಾಳು ಮಾಡಿ ಸಮಾಜವನ್ನು ಚಿತ್ರ ಮಾಡಿ ದ್ವೇಷವನ್ನ ಉಟ್ಟಾಕಿ ನಿಮ್ಮ ಕೆಲಸ ಇದನ್ನು ಬಿಟ್ಟರೆ ಬೇರೆ ಏನ್ ಮಾಡಿದ್ದೀರಿ ನೀವು ನೋಡೋಣ ಹೇಳಿ ನೋಡೋಣ